Hi ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ಮಾತೆರೆಗ್ಲ ಶುಭೋದಯ. ಯಾನಿನಿ ಕಾಂಡೇರ್ದಿಂಚಿದ ವ್ಲಾಗ್ನು ಸುರು ಮಲ್ದೆ. ಕಾಂಡೆ ಚಾಪರ್ದು ತಿಂಡಿ ತಿಂದು ಅಂಚನೆ ಬೊಕ್ಕ ವೀಡಿಯೋನು ಮಲ್ತೊಂದುಲ್ಲೆ. ಉಂದು ಎಂಕಲ್ನ ಇಲ್ಲದ ಪಿರವುದ ಒಂಜಿ ನೇಚರ್ ಎಂಚ ಉಂಡು ಪಂದ್ ನಿಕಲೆಗ್ ರಬ್ಬರ್ದ ಬೂರುಡು ಏತ್ ಶೋಕು ತೋಜುಂಡು ತೂಲೆ. ಕಿನ್ನಲ ಮೂಲು ಬರಿತಿಲ್ಲದ ಪುಚ್ಚೆಲ ಮೂಲೇ ಕಾತುಕುಲ್ದೆರ್ ರಾತ್ರೆ ಪುಲ್ಯ ಮುಟಲ. ಅಂಚ ಕಿನ್ನುಗು ಬಂಜಿಗ್ಲ ಇಜ್ಜಿ, ಐಕ್ಲ ಬಂಜಿಗ್ ಇಜ್ಜಿ. ಮೂಲೆ ಅವ್ಲ ಬತ್ತ್ ಕುಲ್ದುಂಡು. ದುಬಿ ಮೂಲು ಲಕ್ಕುದೆ ಜೆಸೊಂದೆ ಲಕ್ಕ ಆಕ್ಟಿಂಗ್ ಮಲ್ಪುವೆ. ಅಂಚ ಸಾನಿಧ್ಯಲ ಲಕ್ಕುದು ಅಲ್ಲಾತಿಗೆ ನನ ಒಂಜಿ ಡ್ರಾಯಿಂಗ್ ಪೂರ ಮಲ್ತೊಂದುಲ್ಲಲ್. ಇನಿ ದಾಲ ಕಾಂಡೆಡ್ ಲಕ್ಕಿನೆರ್ದಿಂಚಿನ ತೀರುಜಿ. ದಾಯೆ ಪನ್ನಗ ಶೀತ ಆತುಂಡು, ಶೀತ ತಿಮ್ಮೆಲ್ ಆತುದು ಸಾಕು ಪೊಡಿ ಪೋಂಡು. ಶೀತ ತಟ್ಟುಗು ಒಂಚೂರು ಜ್ವರತ ಮರ್ದಲ ಗೆತೊಂಡೆ. ದಾಯೆ ಪಂಡ ಒಂಚೂರು ಲೈಟ್ಡ್ ಜ್ವರ ಬರೊಂದುಂಡು. ಅಂಚ ಶೀತದ ಮರ್ದ್ ಕೆಬಿಗ್ ಫುಲ್ಲು ಕಾಟನ್ ಪಾಡ್ದೆ. ದಾಯೆ ಪನ್ನಗ ಕೆಬಿಟ್ ಮಸ್ತ್ ಕೆಬಿ ಬೇನೆ ಸುರು ಆತುಂಡು. ಇನಿ ಒಂಚೂರು ಲಕ್ಕನಲ ತಡ ಅದನಾಗ ಶಾಲೆಗ್ಲ ರಜೆ ಕೊರ್ತೆರ್, ಐಕೋಸ್ಕರ ಇಜ್ಜಿಡ ಬೇಗ ಲಕ್ಕೊಡೆ ಏತ್ ತೀರ್ಜಿಡಲ. ಅಂಚ ಇನಿ ಲಕ್ಕರೆಗೆ ಆವೊಂದಿಜ್ಜಿ, ಜ್ವರ ಮೈಕೈ ಬೇನೆಡ್ ಬೊಕ ಶೀತ ಜಾಸ್ತಿ ಆವರೆ ಪೋದು ಕೆಬಿ ಬೇನೆ ದೊಂಡೆ ಬೇನೆ ಪೂರಾ ಒಟ್ಟಾತುಂಡು. ಜಾಲಡ್ ಪೂರಾ ಪಿಜಿನ್, ಎಂಚಿನ ಪಿಜಿನ್ ಗೊತ್ತುಜ್ಜಿ, ಬರ್ಸ ಬರ್ಪುಂಡು ಒಂಚೂರು ಬರ್ಸ ಉಂತಿ ಪೆಟ್ಟಿಗೆ ಪಿಜಿನ್ ಸುರು ಆಪುಂಡು. ಕೋಡೆ ಬರ್ನಾಗ ಮನೋಲಿ ಕಂದಿತ್ತೆರ್. ಮನೋಲಿಡ್ ಕೆಲವು ಮನೋಲಿ ಪರ್ಂದುದು ಮಾತ ಹಾಳಾತುಂಡು. ಅಂಚ ಅವೆನ್ ಗೆತ್ತುದು ಒರಿದಿನಂಚಿನ ಮನೋಲಿದ ಕೈಪ್ ಮಲ್ಪುಗ ಪಂದ್ ಲಾಯ್ಕ್ ಮಲ್ತ್ ದೀತೆ ಯಾನ್. ಅಂಚನೆ ಯಾನ್ ಮೊರಣಿ ಪಂದಿತ್ತೆ ನಿಗಲ್ಡ ಕಡಾಯಿ ಕನೈದೆ ಮಣ್ಣುದ ಪಂದ್. ಈ ಕಡಾಯಿಗ್ ತೆಲಿನ್ ಪಾಡ್ದ್ ಒಂಜಿ ನಾಲೈನ್ ದಿನ ದೀತೆ ಯಾನ್. ಇತ್ತೆ ಈ ತೆಲಿನ್ ಒಂತೆ ಕೊದ್ಪಾವೊಡು. ತೆಲಿನ್ ಮೆಲ್ಲ ದೀದೆ ಕೊದ್ಪಾವೊಡು. ಕೊದ್ದಿ ಕೊದ್ದಿದ್ ಬೊಕ ಒರ ಉಂದು ದಪ್ಪ ಆಪುಂಡು. ಅಂಚನೆ ಒಂಜಿ ನಾಲೈನ್ ದಿನ ಮಲ್ತೊಂದೆ ಇಪ್ಪೊಡು, ಅದಗ ಉಂದು ಎಡ್ಡೆ ಬಾಳಿಕೆ ಬರ್ಪುಂಡುಗೆ. ಅಂಚನೆ ಮನೋಲಿನ್ ಮೂರೊಂದುಲ್ಲೆ ಯಾನ್. ಯಾನ್ ಮನೋಲಿದ ಬಾಜಿ ಮಲ್ಪುಗ ಪಂದ್ ಗಂಜಿಲ ಬಾಜಿಲ ಲಾಯ್ಕ್ ವನಸ್ ಆಪುಂಡು. ಇತ್ತೆ ತೂಲೆ ಉಂದು ಲಾಯ್ಕ್ ಕೊದ್ದಿಂಡು. ನೆತ್ತ ಸೈಡ್ ಇತ್ತಿನ ಮಣ್ಣುದ ಮಾತ ನುರೆ ನುರೆ ತೋಜುಂಡು ತೂಲೆ ಮಣ್ಣುದ ಮಾತ ಬುಡ್ತಿನಿ. ಅಂಚ ಉಂದೆನ್ ಇಂಚ ಮಲ್ತುದು ನೆಕ್ಕ್ ಬಸಳೆ ಇತ್ತ್ಂಡ ಲಾಯ್ಕ್ ಆಪುಂಡು ಕುಡಲ. ನೆತ್ತ ಬಸಳೆದ ಒಲಿ ಮಾತ ಬುಂಡ ಬಿಸಲೆ ಕುಡಲ ಲಾಯ್ಕ್ ಬಾಳಿಕೆ ಬರ್ಪುಂಡು. ಬಸಳೆ ಇಜ್ಜಿ ಐಕೋಸ್ಕರ ಇಂಚ ಮಲ್ತೆ. ಅಂಚನೆ ಮನೊಲಿಗ್ ಬಾಜಿಗ್ ಬೋಡಿತ್ತಿನ ಟೊಮೆಟೊ ನೀರುಳ್ಳಿ ಕಾಯಿ ಮುಂಚಿ ಪೂರ ಮೂರ್ದು ದೀತೆ. ಯಾನ್ ಸಿಂಪಲ್ ಆದ್ ಮನೊಲಿದ ಬಾಜಿ ಎಂಚ ಮಲ್ಪುನು ಎನ್ನ ರೀತಿಡ್ ಪಂದ್ ನಿಕಲೆಗ್ ತೋಜ್ಪಾದ್ ಕೊರೊಂದುಲ್ಲೆ. ಕಡಾಯಿಗ್ ತಾರಾಯಿದೆಣ್ಣೆ ಸಾಸೆಮಿ ಅಂಚನೆ ಬೇವು ಸೊಪ್ಪು ಅರ್ಧ ಚಮಚ ಆಯಿನಾತ್ ಜೀರಿಗೆ ಅಂಚನೆ ಯಾನ್ ಮೂಲು ಒಂಜಿ ಚಮಚ ಆಯಿನಾತ್ ಉರ್ದ ಬೇಳೆ ಬೆಳ್ಳುಳ್ಳಿ ಕಾಯಿ ಮುಂಚಿ ಅಂಚನೆ ನೀರುಳ್ಳಿ ಮಾತ ಪಾಡ್ದ್ ಲಾಯ್ಕ್ ಮಲ್ತುದು ಕಾಯೊಂದುಲ್ಲೆ ಎಣ್ಣೆದೊಟ್ಟುಗು. ಉಂದು ಕಾಯ್ದಾಯಿ ಬೊಕ ಯಾನ್ ಮೂಲು ನೆಕ್ಕ್ ಟೊಮೆಟೊ ಪಾಡೊಂದುಲ್ಲೆ. ಒಂಜಿ ಟೊಮೆಟೊ ಪಾಡ್ದ್ ಉಂದೆನ್ ನೆತ್ತೊಟ್ಟುಗು ಕಾಯಗ. ಅಂಚನೆ ರುಚಿಗ್ ತಕ್ಕ ಉಪ್ಪು. ಇತ್ತೆ ಯಾನ್ ಮೂರ್ದಿನಂಚಿನ ಮನೊಲಿನ್ಲ ನೆಕ್ಕ್ ಪಾಡೊಂದೆ. ಮನೊಲಿನ್ಲ ಪಾಡೊಂದು ಲಾಯ್ಕ್ ಮಲ್ತುದು ಮೋತೊಂದು ನೆಕ್ಕ್ ಒಂತೆ ಮಂಜೊಲ್ದ ಪೊಡಿ ಅಂಚನೆ ನೆಕ್ಕ್ ಒಂತೆ ಪುಳಿತ ನೀರು. ಯಾನ್ ಪುಳಿಲ ಒಂಚೂರು ಪಾಡುವೆ ದಾಲ ಆಪುಜಿ. ಯಾನ್ ಅಂಚ ಪಾಡುವೆ ನಿಕುಲು ಬೋಡಾಂಡ ಖಾಲಿ ಪುಳಿತ ನೀರ್ಲ ಪಾಡ್ಲೆ. ಅಂಚನೆ ಒಂತೆ ಬೇಯೆರೆಗ್ ತಕ್ಕ ಒಂತೆ ನೀರು ಪಾಡೊಂದು ನೆಕ್ಕ್ ತಾರಾಯಿಲ ಪಾಡ್ದೆ. ತಾರಾಯಿ ಪಾಡ್ದಿನ ಅಂಚನೆ ವೀಡಿಯೋ ಮಿಸ್ ಆಂಡ್. ತಾರಾಯಿ ಪಾಡ್ದೆ ಅಂಚನೆ ಒಂತೆ ಮಸಾಲ ಪೊಡಿ ಪಾಡ್ದೆ. ಅಂಚನೆ ಒಂಚೂರು ಸಕ್ಕರೆ ಪಾಡ್ದೆ. ಇಂಚ ಪಾಡ್ನೆರ್ದ್ ನಮ್ಮ ಕೈಪು ಮನೊಲಿದ ಕೈಪು ಲಾಯ್ಕ್ ಆಪುಂಡು. ಯಾನ್ ಇಂಚನೆ ಮಲ್ಪುನು. ಇಷ್ಟ ಆಂಡ ನಿಕುಲ್ಲ ಮಲ್ಪುಲೆ ರುಚಿ ತೂಲೆ ಎಂಚ ಆಪುಂಡು. ಅಂಚನೆ ವನಸುಗು ಒಂಜಿ ನಾಲ್ ತೆತ್ತಿನ್ ಬೇಯ್ಪಾವೊಂದುಲ್ಲೆ. ಜೋಕುಲ್ಲ ಇಲ್ಲಡ್ ಉಲ್ಲೆರ್ ಐಕೋಸ್ಕರ. ಉಪ್ಪುದ ಡಬ್ಬಿಡ್ ಉಪ್ಪುಲ ಖಾಲಿ ಆತುಂಡು. ಕಂದಿನಂಚಿನ ಒಂಜಿ ಪ್ಯಾಕೆಟ್ ಉಪ್ಪು ಇತ್ತುಂಡು ಅವೆನ್ಲ ನೆಕ್ಕ್ ಪಾಡೊಂದುಲ್ಲೆ. ಭರಣಿಯೇ ಉಂಡು ಭರಣಿದ ಬಾಯಿ ಇಜ್ಜಿ. ಯಾನ್ ಮೊರಣಿ ಪೋನಗ ಭರಣಿನ್ ತೂಯೆ ಮೇರ್ ಪಂಡೆರ್ ಐತ ಬಾಯಿ ಬೇತೆ ಕನಪೆ ಪಂಡೆರ್. ಅಂಚ ಇತ್ತೆ ಮಧ್ಯಾಹ್ನ ವನಸುಗು ಗಂಜಿಲ ಒಂಚೂರು ನೆಯ್ಯಿ ಪಾಡ್ದ್ ಜೋಕ್ಲೆಗ್ ಕೊರ್ತೆ. ಯಾನ್ ತೆತ್ತಿನ್ ಇಂಚ ಒಂತೆ ಉಪ್ಪುಲ ಒಂತೆ ಮುಂಚಿದ ಪೊಡಿ ಪಾಡ್ದ್ ಇಂಚ ಎಣ್ಣೆ ಪಾಡ್ದ್ ಇಂಚ ಒಂತೆ ಕಾಯವೆ. ದಾಯೆ ಪಂಡ ಎಂಕ್ ಇಂಚನೆ ತಿನ್ರೆ ಲಾಯ್ಕ್ ಆಪಿನ ತೆತ್ತಿ ಇಜ್ಜಿಂಡ ಎಂಕ್ ಗ್ಯಾಸ್ ಆಪುಂಡು. ಗ್ಯಾಸ್ ಆಂಡ ಬೊಕ ದಾಲ ಇಜ್ಜಿ ಮಂಡೆಗೆ ಪೋಪುಂಡು ಗ್ಯಾಸ್. ಐಕೋಸ್ಕರ ಇಂಚ ಮಲ್ತುಂಡ ಲಾಯ್ಕ್ ಆಪುಂಡು ತಿನರೆಗ್ಲ ಬಾಯಿಗ್ ಎಡ್ಡೆ ರುಚಿ ಪತ್ತುಂಡು. ವನಸುಗು ರೆಡಿ ಆತುಂಡು. ಯಾನ್ ವನಸುಗು ಕೊರ್ನಗ ದುವಿನೊಂಜಿ ಡೈಲಾಗ್ ಕೇಂಡೆ ಏಪಲ ಈ ಡೈಲಾಗ್ ಉಪ್ಪುಂಡು.
ದುವಿ ಮನಸ್ಸು ಮನ್ಪುಲೆ ಬೇಗ ಕೋಪಾಂಡ ಮಲ್ಲೆ ಜೂನ್ಲೆ.
ಅಂಚನೆ ಮಧ್ಯಾಹ್ನ ವನಸಾಂಡ್ ಒಂತೆ ಪಿದಯ್ಡ್ ಬೊಲ್ಕಿರಿತ್ತುಂಡು ಬರ್ಸ ಬರೋಂದಿತ್ತುಂಡು. ಒಂಜಿ ಮೂಜಿ ನಾಲ್ ದಿನ ಬರ್ಸನೆ ಒಂಜಿ ನಿಮಿಷ ಬುಡ್ದಿತ್ತುಜಿ. ಆಂಡ ಇತ್ತೆ ಒಂಚೂರು ಬೊಲ್ಕಿರಿ ಆತುಂಡು ಐಕೋಸ್ಕರ ಈ ಮಡಲ್ ಬೂರ್ದಿನ ಸುಮಾರು ಮಡಲ್ ಮಾತ ಉಂಡು. ಐಕೋಸ್ಕರ ಒಂತೆ ತೌರು ದೀಕ ಪಂದ್ ಕೆಲವೊಂಜಿ ಮಡಲನ್ ತೌರುದು ಯಾನ್ ಮೂಲು ಮೈಸೂಡಿ ಮಲ್ಪರೆಗತ್ರ ಒಲಿನ್ ಉದ್ದ ಇತ್ತಿನ ಒಲಿನ್ ಮಾತ ಕಡ್ತುದು ಬೇತಿನ ದೀವೊಂದುಲ್ಲೆ. ಇಲ್ಲಡ್ ಅಡ್ಪನೆ ಮೈಸೂಡಿಲ ಆಪುಂಡು. ಅಂಗಡಿಡ್ ಕನ್ಪುಂಡ 50 ರೂಪಾಯಿ 50 ರೂಪಾಯಿ ಉಂಡು. ಐಕೋಸ್ಕರ ಇಲ್ಲಡೇ ನಮ ಮೈಸೂಡಿನ್ ಮಲ್ಪೊಲಿ ಪಂದ್. ಅಬ್ಬ ದೇವರೇ, ಶೀತ ಪಂಡ ಶೀತಟ್ ಅರ್ಧ ಬೊಡಿ ಬೊಡಿ ಪೋವೊಂಡು ಎಂಕ್. ದಾಯೆ ಪನ್ನಗ ಈ ಶೀತ ತಿಮ್ಮಿ ಲತ್ತ್ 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 ಸಾಕಾಂಡ್. ಎಂಚಲ ಒಂಜಿ ಮರ್ದ್ ಗೆತೊನೆಟ್ ಈತಾಂಡಲ ಉಂತುಂಡು. ಆಂಡಲ ಇತ್ತೆ ಒಂಚೂರು ನೀರು ಕೈ ಪಾಡಿ ಬಿಟ್ಟಿಗೆ ಕುಡ ಅವೇ ಲಕ್ಷಣ, ತಿಮ್ಮಿ ಲಪ್ಪುನು ಮಂಡೆ ಶೆಡ್ಪುನು ಉಂದೇ ಆಂಡ್. ಐಕ್ ಇತ್ತೆ ದಾದ ಮಲ್ಪುನು ದಾದ ಮಲ್ಪುನು ದಾದ ಮಲ್ಪುನು ಇಂದು ಎನ್ನನ ಪೊರ್ತುಡೆ ಒಂಜಿ ರಪ್ಪ ಒಂಜಿ ನೆನಪಾಂಡ್. ದಾದನಗ ಇತ್ತೆ ಬಯ್ಯಡ್ಲ ಏನಾಲ ತಿನ್ಕಂದಾಪುಂಡು, ಎಣ್ಣೆಡ್ ಕಾಯದ್ ತಿನ್ಕ ತಿನ್ಕಂದ್. ದಾಯೆ ಪನ್ನಗ ಬೆಚ್ಚ ಬೆಚ್ಚ ದಾಲ್ ಬಾಯಿಗ್ ಬೂರ್ಂಡ ಲಾಯ್ಕ್ ಆಪುಂಡು. ಅಂಚ ಏನ ಮಲ್ಪುನು ಇಂದು ಎನ್ನೊಂದಿತ್ತೆ. ಅದಗ ಒಂಜಿ ನೆನಪಾಂಡ್. ದಾದನಗ ಸಂಬರ ಪಳ್ಳಿದ ಗಿಡ ಉಂಡು. ಈ ಸಂಬರ ಪಳ್ಳಿಡ್ದ್ ಒಂಜಿ ಲಾಯ್ಕದ ಬಜ್ಜಿ ಮಲ್ತ್ ತಿನ್ಕಂದ್. ಅಂಚ ಸಂಬರ ಪಳ್ಳಿದ ಬಜ್ಜಿ ತಿಂಡ ನಮಕ್ ಶೀತಗ್ಲ ಬಾರಿ ಎಡ್ಡೆಗೆ. ಶೀತದ ಲಕ್ಷಣ ಇತ್ತಿನಗಲೆಗ್ ಸಂಬರ ಪಳ್ಳಿದ ಪರ್ಂಡ ಎಡ್ಡೆಗೆ. ಜೋಕುಲೆಗ್ ಜ್ವರ ಮಿನಿ ಬುಡಂದಿನ ಪೊರ್ತುಡು ಈ ಸಂಬರ ಪಳ್ಳಿನ ಕಾವಲಿ ಪಾಡ್ದ್, ಬೆಚ್ಚ ಇತ್ತಿನ ಕಾವಲಿಗ್ ಈ ಸಂಬರ ಪಳ್ಳಿದ ಇರೆನ್ ಪಾಡ್ದ್ ಐಟ್ ಯಾನ್ ಎನ್ನ ಜೋಕುಲೆಗ್ ತೇಕ ಕೊರ್ಪೆ. ಅವು ಶೀತೊಡು ಬತ್ತಿನ ಜ್ವರ ಆಂಡ ಮಾತ್ರ, ಪೊಕ್ಕಡೆ ಇಂಚ ಬತ್ತಿನ ಜ್ವರ ಅತ್ತ್. ಶೀತೊಡು ಬತ್ತಿನ ಜ್ವರ ಬುಡ್ರೆ ಕೇನುಜಿ, ಶೀತ ಕಮ್ಮಿ ಆವಂದೆ. ಐಕೋಸ್ಕರ ಶೀತೊಡು ಬತ್ತಿನ ಜ್ವರ ಆಂಡ ಮಾತ್ರ ಈ ಸಂಬರ ಪಳ್ಳಿನ ಬೆಚ್ಚ ಇತ್ತಿನ ಕಾವಲಿಗೊಂತೆ ಏಲಿ ಒಂಥರ ಬೆಚ್ಚ ಪತ್ತುದು ಅದಗನೆ ರಪ ರಪ್ಪ ನೆತ್ತಿಗ್, ಇಡೀ ಮಂಡೆಗ್, ನೆತ್ತಿಗ್, ಅಂಚನೆ ಮೂಂಕುಗು, ಅಂಚನೆ ಒಂತೆ ಐತ ರಸನ್ ಬಾಯಿಗ್ಲ ಪಾಡ್ದ್ ಪರ್ಪವೆ. ಯಾನ್ ಅಂಚ ಮಲ್ಪುವೆ. ಬೊಕ್ಕದ ಅಪ್ಪೆಡ್ಲು ಏನ ಮಲ್ಪೆರೆಂದ್ ಗೊತ್ತುಜ್ಜಿ, ಯಾನ್ ಅಂಚ ಮಲ್ಪುವೆ ಆತುಂಡು ಜೋಕುಲೆಗ್. ಐಕೋಸ್ಕರ ನಿಗಲ್ಡ ಯಾನ್ ಅವೆನ್ ಒಂಜಿ ಪನ್ನಿ ನಿಗಲೆಗ್ ನಿಗಲ್ನ ಜೋಕುಲೆಗ್ಲ ನಿಮಗೆ ಶೀತಡ್ ಬೈದಿನ ಜ್ವರ ಬಂದಾಂಡ ಇಲ್ಲಡ್ ನಡ್ತಿನ ಸಂಬರ ಪಳ್ಳಿ ಇತ್ತುಂಡ ಇಜ್ಜಿಂಡ ಬರಿತ ಇಲ್ಲಡ್ಲ ಉಪ್ಪುಂಡು. ಪ್ರತಿ ಒಂಜಿ ಜೋಕುಲು ಇತ್ತಿನ ಇಲ್ಲಡ್ ಸಂಬರ ಪಳ್ಳಿದ ಗಿಡ ನಡ್ಪೆರ್. ಮೂಲು ಇತ್ತುಜಿ ಬೊಕ ಎಂಕುಲ ಕಂತ್ ನಡ್ನಿ. ಅಂಚೆತೆ ಯಾನ್ ಎನ್ನಿಯ ಸಂಬರ ಪಳ್ಳಿದ ಎಂತು ಎಲೆ ಇರೆ ಉಂಡು. ಆ ಸಂಬಳ ಪಳ್ಳಿದ ಇರೆಟೇ ಯಾನ್ ಒಂಜಿ ಬಜ್ಜಿ ಮಲ್ತ್ ತಿನ್ಪೆ, ತಿನ್ಲೆಕಲ ಆಪುಂಡು. ಆರೋಗ್ಯಡ್ ಇತ್ತಿನ ಕೆಲವು ಐಟಿತ್ತಿನ ಕೆಲವೊಂಜಿ ಅಂಶ ಆರೋಗ್ಯಗ್ ತಿಕ್ಕುಂಡು. ಅಂಚ ಅವೆನೆ ಮಲ್ತ್ ತಿನ್ಪೆಂದೆನಿ ಯಾನ್. ಅಂಚ ಇತ್ತೆ ಸಂಬರ ಪಳ್ಳಿದ ಲಾಯ್ಕ್ ಆತುಂಡು, ಕೆಲವು ಕುದಿದುಂಡು. ಐಕ್ ಉಂದೆನ್ ಮಾತ ಗೆತ್ತುದು ಬಜ್ಜಿ ಮಲ್ಪುಗಂದ್ ಮಲ್ತುದು ತಿನ್ಕಂದ್ ತೂಕ ಶೀತಲ ಕಮ್ಮಿ ಆಪುಂಡು ನೆಟ್ಟ್ ತೂಕ.
ಸಂಬರ ಪಳ್ಳಿದ ಇರೆಗೆಪ್ಪುನಗ ಲಿಂಬೆದ ಮರತ ಮುದೆಲ್ಡ್ ಮೂಜಿ ಲಿಂಬೆಲು ಬೂರ್ದಿತ್ತ. ಈ ಲಿಂಬೆಲು ತೂಲೆ ಏತೇತ್ ಎಲ್ಯ ಎಲ್ಯ ತೂಲೆ. ಈ ಒಂಜಿ ಲಿಂಬೆ ದಾದನ ಪರ್ಂದ್‌ದನ ಗೊತ್ತುಜಿ, ಅರ್ಧ ಪರ್ಂದ್‌ದಿಲಕ ಉಂಡು. ಅಂಚ ತೂಕನೆತ್ತ ಲಿಂಬೆ ಎಂಚ ಉಪ್ಪುಂಡು, ಪುಳಿ ಉಂಡ ಅತ್ತ್ ಚಪ್ಪೆ ಉಂಡಂದ್. ಇತ್ತೆ ಸಂಬರ ಪಳ್ಳಿ ಲಾಯ್ಕ್ ಮಲ್ತ್ ದೆಕೊಂದು ಐಕ್ ಬಜ್ಜೆ ಮಲ್ಪರೆಗ್ ದಾದ ಪೂರ ಬೋಡು ಪನ್ಪೆ ನಿಗಲೆಗ್. ಒಂಜಿ ಕಪ್ ಆಯಿನಾತ್ ಕಡ್ಲೆದ ಹಿಟ್ಟು, ಒಂಜಿ ಚಮಚ ಆಯಿನಾತ್ ಅರಿತ ಹಿಟ್ಟು, ಒಂಜಿ ಚಮಚ ಆಯಿನಾತ್ ಖಾರದ ಪೊಡಿ, ರುಚಿಗ್ ತಕ್ಕ ಉಪ್ಪು, ಒಂಚೂರು ಮಂಜೊಲ್ದ ಪೊಡಿ, ಅಂಚನೆ ಓಮ. ಓಮ ದಾಯೆ ಪಾಡುಂಡು ಪನ್ನಗ ನಮ ಮಲ್ಪುನ ಬಜೆ ನಮಕ್ ಎಸಿಡಿಟಿ ಗ್ಯಾಸ್ಟ್ರಿಕ್ ದಾಲ ಆವರೆ ಬಲ್ಲಿಂದ್ ಒಂತೆ ಹದ ನೀರು ಪಾಡೊಂದು ನೆಕ್ಕ್ ಮಿಕ್ಸ್ ಮಲ್ಪರೆಗ್ ಒಂತೆ ನೀರು ಪಾಡೊಡು, ಜಾಸ್ತಿಲ ಅತ್ತ್. ಇತ್ತೆ ಒಂಜೊಂಜೆ ಸಂಬರ ಪಳ್ಳಿದ ಇರೆನ್ ಈ ಒಂಜಿ ಪೇಸ್ಟ್ಗ್ ಮುರ್ಕಾದ್ ಗೆತ್ತುದು ಬೆಚ್ಚ ಬೆಚ್ಚ ಎಣ್ಣೆಗ್ ಬುಡೊಡು. ಇತ್ತೆ ಈ ಒಂಜಿ ಸಂಬರ ಪಳ್ಳಿದ ಬಜೆ ರೆಡಿ ಆಂಡ್. ಆರೋಗ್ಯವಾಯಿನಂಚಿನ ಒಂಜಿ ಸಂಬರ ಪಳ್ಳಿದ ಬಜೆ ನಮಕ್ ಇಂಚನೆ ತಿನ್ರೆ ಆಪುಜಿಡ ಇಂಚ ಬಜೆ ಮಲ್ತ್ ತಿಂಡ ಬಾರಿ ಲಾಯ್ಕ್. ತಿನ್ಲೆಕ್ಕಲ ಆಪುಂಡು, ಸ್ನ್ಯಾಕ್ಸ್ ಪಂದಲ ಆಪುಂಡು, ಅಂಚನೆ ಆರೋಗ್ಯಗ್ಲ ಲಾಯ್ಕ್ ಆಪುಂಡು.
ಸಂಬರ ಪಳ್ಳಿದ ಬಜ್ಜಿಲ ತಯಾರಾಂಡ್. ಸಂಬರ ಪಳ್ಳಿದ ಬಜ್ಜಿ ಐತೊಟ್ಟುಗು ಒಂಜಿ ರಡ್ಡ್ ಕಾಯಿ ಮುಂಚಿತ್ತುಂಡು. ಐತ ಒಂಜಿ ಬಜ್ಜಿ ತಿನ್ಕಂದು ದಾಯೆ ಪನ್ನಗ ಒಂಚೂರು ಏನಲ ಖಾರ ಖಾರ ಪೋದು ಬೂರ್ನ ಒಂಚೂರು ಲಾಯ್ಕ್ ಆವು ಪಂದ್. ಐಕೋಸ್ಕರ ಯಾನ್ ಉಂದು ಬಜ್ಜಿಗ್ ಜಾಸ್ತಿ ದಾಲ ಖಾರ ಪಾಡ್ಜಿ, ನಿಗಲೆ ಬೋಡಂತೆ ಮುಂಚಿದ ಪೊಡಿ ಪೂರ ಜಾಸ್ತಿ ಪಾಡ್ಲೆ.
ಜೋಕುಲೆಗ್ ಬಯ್ಯಡ್ ಏನಾಂಡಲ ಅಮ್ಮ ಮಲ್ತ್ ಕೊರ್ಲೆ ಸ್ನ್ಯಾಕ್ಸ್ ಪಂದ್ ಪನ್ನಗ ದಾಲ ಇಜ್ಜಿ ಪಂದ್ ಆನಗ ಸಂಬರ ಪಳ್ಳಿದ ಒಂಜಿ ಗಿಡ ಇತ್ತ್ಂಡ ಐಟ್ ಇಂಚ ಬಜೆ ಮಲ್ತ್ ಕೊರ್ಲೆ, ಆರೋಗ್ಯಗ್ಲ ಲಾಯ್ಕ್. ಅಂಚನೆ ಯಾನ್ ಸಂಬರ ಪಳ್ಳಿದ ಬಜೆ ಆಂಡ್ ಯಾನ್ ಇತ್ತೆ ಕಾಫಿ ಮಲ್ಪುಗ ಪಂದ್. ಕಾಫಿ ಗೊತ್ತುಪ್ಪು ನಿಗಲೆಗ್ ದಾಲ ಸಿಂಪಲ್ ಆದ್ ಪೇರುನು ಕೊತ್ಪಾದ್ ಅಂಚನೆ ಐಕ್ ಒಂತೆ ಕಾಫಿ ಪೌಡರ್ ಪಾಡ್ದ್ ಅಂಚನೆ ಸಕ್ಕರೆ ಪಾಡ್ಂಡ ಕಾಫಿ ರೆಡಿ ಆಪುಂಡು. ಯಾನ್ ಇನಿ ಕಾಫಿ ದಾಯೆ ಮಲ್ತೊಂದುಲ್ಲೆ ಎಂಕ್ ಶೀತ ಮಸ್ತ್ ಇತ್ತುಂಡು, ಐಕೋಸ್ಕರ ಶೀತ ಕಮ್ಮಿ ಆವೊಡು ಪಂದ್. ಶೀತ ಜಾಸ್ತಿ ಪೋಂಡ ಮಂಡೆನೆ ಇಜ್ಜಿ ಅಂಚ ಆಪುಂಡು ಎಂಕ್. ಅಂಚನೆ ಇನಿತ ಒಂಜಿ ಎಲ್ಯ vlog, ಶೀತದೊಟ್ಟುಗು ಬಾರಿ ಬಂಗಡ್ ಒಂಜಿ vlog ಮಲ್ತಿನಿ ಯಾನ್. ಅಂಚ ಇನಿತ ಒಂಜಿ ನಿಗಲೆಗ್ vlog ಇಷ್ಟ ಪಂದ್ ಎನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಕಮೆಂಟ್ ಮಲ್ಪುಲೆ, ಆಯಿನ ಜನಕ್ ಶೇರ್ ಮಲ್ಪುಲೆ. ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ thank you for watching. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ, ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.